ಎಲ್ಲರಿಗೂ ನಮಸ್ಕಾರ. ಕಥಾ ಸರಣಿಯ ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗೆ. ಒಮ್ಮೆ ಗುಬ್ಬಿ ದಂಪತಿಯೊಂದು ಸಮುದ್ರದ ಬದಿಯ ಮರದ ಪೊಟರೆಯಲ್ಲಿ ಗೂಡು ಕಟ್ಟಿಕೊಂಡು ಮೊಟ್ಟೆಯನ್ನಿಟ್ಟು ಕಾವು ಕೊಡುತ್ತಾ ಮರಿಗಳು ಹೊರಬರುವುದನ್ನೇ ಎದುರು ನೋಡುತ್ತಿದ್ದವು. ಆ ಸಮಯದಲ್ಲಿ ಸಮುದ್ರದಲ್ಲಿ ಎದ್ದ ಬೃಹತ್ ಅಲೆಯು ಗುಬ್ಬಿಯ ಗೂಡಿನವರೆಗೂ ಬಂದು ಮೊಟ್ಟೆಗಳನ್ನು ಕೊಚ್ಚಿಕೊಂಡು ಹೋಗಿಬಿಟ್ಟಿತು. ಚಿಂತಿತರಾದ ಗುಬ್ಬಿ ದಂಪತಿ ಸಮುದ್ರ ರಾಜನಲ್ಲಿ ಪರಿಪರಿಯಾಗಿ ಪ್ರಾರ್ಥಿಸಿ ಮೊಟ್ಟೆಗಳನ್ನು ಹಿಂತಿರುಗಿಸುವಂತೆ ಬೇಡಿಕೊಂಡವು. ಸಮುದ್ರ ರಾಜನೇನೂ ಅವರ ಪ್ರಾರ್ಥನೆಗೆ ಕರಗಲೇ ಇಲ್ಲ. ಪರಿಪರಿಯಾಗಿ ಬೇಡಿದರೂ ಕೇಳದ ಸಮುದ್ರ ರಾಜನ ಮೇಲೆ ಗುಬ್ಬಿಗಳಿಗೆ ತುಂಬಾ ಕೋಪ ಬಂತು. ಸಮುದ್ರದ ನೀರನ್ನೇ ಖಾಲಿ ಮಾಡಿ ನಮ್ಮ ಮೊಟ್ಟೆಗಳನ್ನ ಆರಿಸಿಕೊಳ್ಳುತ್ತೇವೆ ಎಂದು ನಿರ್ಧಾರ ಮಾಡಿಬಿಟ್ಟವು. ಗುಬ್ಬಿಗಳು ಸಮುದ್ರದಲ್ಲಿ ರೆಕ್ಕೆ ಅದ್ದಿಸಿ ಬಾಯಲ್ಲೊಂದಿಷ್ಟು ನೀರನ್ನು ತುಂಬಿಕೊಂಡು ಬಂದು ಮರಳ ಮೇಲೆ ಚೆಲ್ಲುವುದು, ಮತ್ತೆ ಸಮುದ್ರಕ್ಕೆ ನುಗ್ಗುವುದು, ಹೀಗೆ ಸಮುದ್ರವನ್ನೇ ಬರಿದು ಮಾಡಿ ಬಿಡುತ್ತೇವೆ ಎಂದು ಕೆಲಸ ಆರಂಭಿಸಿದವು. ಸಮುದ್ರ ರಾಜನಿಗೆ ತಮಾಷೆಯಾಗಿ ಕಂಡಿತು. ಈ ಗುಬ್ಬಿಗಳ ಕೆಲಸವನ್ನು ಕಂಡು ಮೊಟ್ಟೆ ಕಳೆದುಕೊಂಡು ದುಃಖ ಪಡುತ್ತಿರುವ ವಿಷಯ ತಿಳಿದುಕೊಂಡು ಸುತ್ತಲೂ ಹಾರುತ್ತಿದ್ದ ಇನ್ನೊಂದಿಷ್ಟು ಹಕ್ಕಿಗಳು ಗುಬ್ಬಿಗಳ ಜೊತೆಯಾಗ್ತವೆ. ಸ್ವಲ್ಪದರಲ್ಲೇ ಸುದ್ದಿ ಹರಡುತ್ತಿದ್ದಂತೆ ಹಕ್ಕಿಗಳ ಸಂಖ್ಯೆ ಜಾಸ್ತಿ ಆಯಿತು. ನೋಡುತ್ತಿದ್ದಂತೆ ಸಾವಿರಾರು ಹಕ್ಕಿಗಳು ಸೇರಿಕೊಂಡವು. ಸಮುದ್ರದ ದಡದಲ್ಲಿ ಕೋಲಾಹಲವೇ ಶುರುವಾಯಿತು. ಸಮುದ್ರ ರಾಜನಿಗೆ ಅಳುಕಾದಂತೆ ಕಂಡರೂ ಎಲ್ಲ ಹಕ್ಕಿಗಳೇ ಸೊಕ್ಕೆ ಅಂದ್ಕೊಳ್ತಾನೆ. ಪಕ್ಷಿರಾಜ ಗರುಡನಿಗೂ ಹಕ್ಕಿಗಳ ಕೋಲಾಹಲ ಕೇಳಿಸಿತು. ವಿಷಯ ತಿಳಿದುಕೊಂಡ ಪಕ್ಷಿರಾಜ ಕೆರಳಿ ಕೆಂಡವಾದ. ಸಮುದ್ರವನ್ನೇ ಆಪೋಷಣ ತೆಗೆದುಕೊಂಡು ಬಿಡುತ್ತೇನೆ ಎಂದು ಬೃಹತ್ ರೂಪ ತಳೆದ. ಆಗ ಸಮುದ್ರರಾಜ ಹೆದರಿದ. ತಳದಿಂದ ಗುಬ್ಬಿ ದಂಪತಿಗಳ ಮೊಟ್ಟೆಗಳನ್ನು ತಂದೊಪ್ಪಿಸಿ ಕ್ಷಮೆ ಕೇಳಿದ. ಯಾವುದೇ ಸಂಘಟಿತ ಕಾರ್ಯ ಆರಂಭವಾಗುವುದು ಸಣ್ಣದಾಗಿಯೇ. ಅಂತಹ ಕಾರ್ಯದಲ್ಲಿ ದೃಢತೆ, ಸಂಕಲ್ಪ, ಇಚ್ಛಾಶಕ್ತಿ, ಸಂಘಟನಾ ಮನೋಭಾವ ಇದ್ದಾಗ ದೈವಾನುಕೂಲವು ಒದಗಿ ಬರುವುದರಲ್ಲಿ ಎರಡು ಮಾತಿಲ್ಲ. ಮತ್ತೆ ಮತ್ತೊಂದು ಕಥೆಯೊಂದಿಗೆ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರಗಳು.